Voice Of Puttur ನೋಡುತ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವಿವತ್ತು ಕಾಟುಕುಕ್ಕೆಯ ಸುಬ್ರಾಯ ದೇವಸ್ಥಾನದಲ್ಲಿದ್ದೇವೆ. ಇಲ್ಲಿ Brahmakalasha ಬಹಳ ಒಂದು ಸಡಗರದಿಂದ ನಡೆಯುತ್ತಿದೆ. ಈ ಬ್ರಹ್ಮಕಲಶದ ಭೋಜನ ಶಾಲೆಯಲ್ಲಿ ನಾವಿದ್ದೇವೆ. ಬರುವ ಭಕ್ತರಿಗೆ ಶುಚಿ ರುಚಿಯಾದ ಭೋಜನದ ತಯಾರಿಯಲ್ಲಿದ್ದಾರೆ. ಬಂದ ಭಕ್ತಾದಿಗಳಿಗೆ ಶುಚಿ ರುಚಿಯಾದ ಭೋಜನವನ್ನು ತಯಾರಿಸಿ ಬಡಿಸುವ ಉಸ್ತುವಾರಿಯನ್ನು ನಿಭಾಯಿಸಿರುವವರು ಕಾಟುಕುಕ್ಕೆಯವರು, ಕಾಟುಕುಕ್ಕೆಯ ವೆಂಕಟರಮಣ ಭಟ್ರು. ಹಲವಾರು ವರ್ಷಗಳಿಂದ ಈ ಒಂದು ಬಾಣಸಿಗರಾಗಿ ಸೇವೆ ಸಲ್ಲಿಸಿ ಅನುಭವ ಇರುವವರು. ಮೊನ್ನೆಯ ಮಧೂರು ಬ್ರಹ್ಮಕಲಶದಲ್ಲಿ ಕೂಡ ನಾವು ಅವರ ಜೊತೆ ಮಾತಾಡಿದ್ವಿ.
ನನ್ನ ಹೆಸರು katukukke venkatarana bhat ಅಂತ. ಕಂಡೇರಿ ನಮ್ಮ ಮನೆ. ಆದರೆ ನಾವು ಕಾಟುಕುಕ್ಕೆ ಒಪ್ಪಣ್ಣ ಅಂತ ಹೇಳಿದ್ರೆ ಹೆಚ್ಚಿನವರಿಗೆ ಪರಿಚಯ ಆಗ್ತದೆ. ನಾನು ಸಾಧಾರಣ ಈ ಕಾಟುಕುಕ್ಕೆ ಸುಬ್ರಾಯ ದೇವಸ್ಥಾನದಲ್ಲಿ ಒಂದು 35 ವರ್ಷದಿಂದ ನಾವು ಇಲ್ಲಿ ಜಾತ್ರಾ ಉತ್ಸವಕ್ಕೆ ಬಾಕಿ ಕಾರ್ಯಕ್ರಮಗಳಿಗೆ ನಾನು ಅಡಿಗೆ ಮಾಡ್ತಾ ಬರ್ತೇನೆ. ಇದು ಮೂರನೇ ಬ್ರಹ್ಮಕಲಶದ ಅಡಿಗೆ ನನ್ನ ಇದರಲ್ಲಿ ಮೂರನೇ ಬ್ರಹ್ಮಕಲಶದ ಅಡಿಗೆ.
ಇಲ್ಲಿ
ನಾನು ಸಾಧಾರಣ 35 ವರ್ಷದ ಹಿಂದೆ ಮೊದಲು ನನ್ನ ತಂದೆಯವರು ಇಲ್ಲಿ ಅಡಿಗೆಯವರಾಗಿದ್ದರು. ಅದರಿಂದ ಮತ್ತೆ ಸಾಧಾರಣ 18 20 ವರ್ಷದ ಪ್ರಾಯದಲ್ಲಿ ನನ್ನನ್ನು ಬಿಳಿಂಗಲ್ಲು ಸುಬ್ರಹ್ಮಣ್ಯ ಭಟ್ರು ಅಂತ, ಬೋಳುಬೈಲು ಗಣಪತಿ ಭಟ್ರು, ಬಡ್ಡಂಬೈಲು ದೋಮಣ್ಣರೈ, ಸಂಜಯರೈಯವರ ಆಡಳಿತೆಗೆ ಉಸ್ತುವಾರಿಯಲ್ಲಿ ನಾನು ಇಲ್ಲಿ ಅಡಿಗೆಯನ್ನು ನನಗೆ ನೇಮಕ ಮಾಡಿಕೊಟ್ಟಿದ್ದಾರೆ. ಅದರಿಂದ ಮತ್ತೆ ನಿರಂತರ ದೇವಸ್ಥಾನದ ಎಲ್ಲಾ ಕಾರ್ಯಕ್ರಮದಲ್ಲಿ ನಾನೇ ಇಲ್ಲಿ ಅಡಿಗೆಯ ಉಸ್ತುವಾರಿಯನ್ನು ವಹಿಸಿಕೊಂಡಿರುವುದು. ನನ್ನ ಜವಾಬ್ದಾರಿಕೆಯಲ್ಲಿ ನಡೀತಾ ಉಂಟು ಇದು. ನನ್ನ ಒಟ್ಟಿಗೆ ಇರುವಂತಹ ನನ್ನ ತಮ್ಮ ಇದ್ದಾನೆ, ಈಗ ನನ್ನ ಮಗ ಇದ್ದಾನೆ. ನನ್ನ ತಮ್ಮ ಪರಮೇಶ್ವರ ಭಟ್, ರವಿ ಅಂತ ಅವನ ಹೆಸರು. ನನ್ನ ಮಗ ಸಂದೇಶ ಅಂತ ನನ್ನ ಒಟ್ಟಿಗೆ ಸಹಾಯ ಮಾಡ್ತಾ ಇದ್ದಾನೆ. ಮತ್ತೆ ನಮ್ಮ ದೊಡ್ಡ ಮಾಣಿ ಮನೆತನದವರು, ನಾವು ಕುಂಬಳೆ ಸೀಮೆಯ ದೊಡ್ಡ ಮಾಣಿ ಮನೆತನದವರು. ಇಲ್ಲಿ ನನ್ನ ದೊಡ್ಡಪ್ಪನ ಮಕ್ಕಳು ಅಣ್ಣಂದಿರು ಇದ್ದಾರೆ, ನನ್ನ ಒಟ್ಟಿಗೆ ಸಹಾಯ ಮಾಡ್ತಾ ಇದ್ದಾರೆ. ನಮ್ಮ ಹಿರಿಯವರು ಮಾಯಿಪ್ಪಾಡಿ ಅರಮನೆಯಲ್ಲಿ ನಾವು ಅಡಿಗೆಯವರು. ನನ್ನ ಅಜ್ಜ ವೆಂಕಪ್ಪ ಭಟ್ರು ಅಂತ ಹೆಸರು, ಆದ್ರೆ ಅವರಿಗೆ ಅಡ್ಡ ಹೆಸರು ಪೊಟ್ಟ ವೆಂಕಪ್ಪ ಅಜ್ಜ ಅಂತಲೇ ಹೆಸರಿತ್ತು. ಅವರ ಮಕ್ಕಳಾದ ನಾರಾಯಣ ಭಟ್ರು ಮತ್ತು ನನ್ನ ದೊಡ್ಡಪ್ಪ, ನನ್ನ ತಂದೆಯವರು ಕೃಷ್ಣ ಭಟ್ ಅವರು ಮಾಯಿಪ್ಪಾಡಿ ಅರಮನೆಯಲ್ಲಿ ಅಡಿಗೆಯವರಾಗಿದ್ರು. ಆದ್ರೆ ನನಗೆ ಅದರ ಅನುಭವ ಇಲ್ಲ. ಅವ್ರು ನನ್ನ ತಂದೆಯವರು ಹೇಳಿಕೊಂಡಿದ್ರು. ನಾವು ನನ್ನ ತಂದೆಯವರು ಮೊದಲಿನ ಮೂಡಪ್ಪ ಸೇವೆಯ ಅಲ್ಲಿ ಕೂಡ ನನ್ನ ತಂದೆಯವರು ಅಡಿಗೆ ವಿಷಯದಲ್ಲಿ ಭಾಗವಹಿಸಿದ್ದಾರೆ. ಇವತ್ತಿಗೂ ಕೂಡ ತಂದೆಯವರು ಹೇಳಿಕೊಂಡಿದ್ರು ಮೊದಲೆಲ್ಲ. ಆದ್ರಿಂದ ಮತ್ತೆ ಇಲ್ಲಿ ನಮ್ಮ ಕಾಟುಕುಕ್ಕೆ ಊರಿಗೆ ನಾವು ಮಾಯಿಪ್ಪಾಡಿಯಿಂದ ದೊಡ್ಡ ಮಾಣಿ ಆ ಮನೆತನದಿಂದ ಇಲ್ಲಿ ಬಂದು ನಾವು ನೆಲೆಯಾಗಿದ್ದೇವೆ. ಇಲ್ಲಿ ಈ ನನ್ನ ತಂದೆಯವರು ಕೂಡ ಷಷ್ಠಿಯ ಇಡೀ ಕಾಟುಕುಕ್ಕೆ ದೇವಸ್ಥಾನದ ಅಡಿಗೆಯನ್ನು ಉಸ್ತುವಾರಿಯನ್ನು ಮಾಡಿಕೊಂಡಿದ್ದರು. ಇವತ್ತಿನ ಅಡಿಗೆಯ ತಯಾರು ರಾತ್ರಿಗೆ ಅಕ್ಕಿ ಮತ್ತು ಹಲಸಿನ ಹಣ್ಣು ಹಾಕಿ ಪಾಯಸ, ಮತ್ತೆ ಸಾಂಬಾರು, ಕಾಯಿ ಹುಳಿ, ಟೊಮೆಟೊ ಸಾರು, ಮತ್ತೆ ಅನ್ನ, ಮಜ್ಜಿಗೆ ಇತ್ಯಾದಿ ಇತ್ಯಾದಿ, ಉಪ್ಪಿನಕಾಯಿ ಇತ್ಯಾದಿ ಇತ್ಯಾದಿಗಳು. ಮತ್ತೆ ಮಧ್ಯಾಹ್ನಕ್ಕೆ ಸಜ್ಜಿಗೆ ಲಾಡು ಇವತ್ತು, ಇದು ನಾಳೆಗೆ. ಇವತ್ತೀಗ ಜಿಲೇಬಿ, ಮಧ್ಯಾಹ್ನಕ್ಕೆ ಜಿಲೇಬಿ ಎಲ್ಲ ಇತ್ತು. ನಾಳೆ ಮಧ್ಯಾಹ್ನಕ್ಕೆ ಸಜ್ಜಿಗೆ ಲಾಡು ತಯಾರಾಗ್ತಾ ಉಂಟು. ನಾಡ್ದಿನ ಬೂಂದಿ ಲಾಡು ಕೂಡ ಈಗ ತಯಾರಾಗ್ಲಿಕ್ಕೆ ಶುರುವಾಗಿದೆ.
ಜನ ಇದ್ದಾರೆ ನಿಮ್ಮ ಜೊತೆ ಈಗ?
ನನ್ನ ಒಟ್ಟಿಗೆ ಈಗ ಸಾಧಾರಣ ಒಂದು 15 ಜನ ಇದ್ದಾರೆ. ಮತ್ತೆ ನಾಳೆ ಮತ್ತೆ ನಾಡ್ದು ಶನಿವಾರ ಆದಿತ್ಯವಾರ ದೊಡ್ಡ ಏರ್ಪಾಡು. ಅದಕ್ಕೆ ನಾಳೆ ಪುನಃ ಸಂಜೆ ಇಲ್ಲಿಗೆ ಜನ ಬರ್ತಾರೆ, ಅಡಿಗೆಯವರು ನಮ್ಮೊಟ್ಟಿಗೆ ಸೇರಿಕೊಳ್ಳುತ್ತಾರೆ.
ಎಷ್ಟು ವರ್ಷದ ಅನುಭವ ಉಂಟು ನಿಮಗೆ?
ನನಗೆ ಸಾಧಾರಣ ಇಲ್ಲಿ 35 ವರ್ಷದ ಅನುಭವ ಸಾಧಾರಣ ನನ್ನ ಇದರಲ್ಲಿ ಇಲ್ಲಿ ನಡೀತಾ ಉಂಟು. ನಾನು ಸಾಧಾರಣ ಈ ದೇವಸ್ಥಾನದ ಲೆಕ್ಕದಲ್ಲಿ ನನ್ನನ್ನು ಕೆಲವು ಅಡಿಗೆಗೆ ಬ್ರಹ್ಮಕಲಶಕ್ಕೆ ಕಳಿಸಿಕೊಟ್ಟಿದ್ದಾರೆ. ಅದು ನಾವು ಉಚಿತವಾಗಿ ಹೋಗಿ ಮಾಡಿದ್ದಂತದ್ದು. ದೇಲಂಪಾಡಿ, ಇಡಿಯಡ್ಕ Brahmakalasha, ಪುತ್ತಿಗೆ ಇತ್ಯಾದಿ ದೇವಸ್ಥಾನಕ್ಕೆ ಹೋಗಿ ನಾನು ಉಚಿತವಾಗಿ ಒಂದು ದಿವಸ ಸೇವೆ ಮಾಡಿ ದೇವಸ್ಥಾನಕ್ಕೆ ಲೆಕ್ಕದಲ್ಲಿ ಹೋಗಿ ಮಾಡಿಕೊಟ್ಟಿದ್ದೇನೆ. ಕಾಟುಕುಕ್ಕೆ ದೇವಸ್ಥಾನದ ಅಡಿಗೆಯವರು ಅಂತ ಹೋಗಿ ನಾನು ಮಾಡಿಕೊಟ್ಟದ್ದು ಉಂಟು. ಯಾವ ಸಂಭಾವನೆ ತಕ್ಕೊಂಡು ಮಾಡಿದ್ದಲ್ಲ.
ಈಗ ಇಲ್ಲಿ ಸರಿಸುಮಾರು ಈಗ ಎಷ್ಟು Brahmakalasha ಶುರುವಾಗಿ 2-3 ದಿವಸ ಆಯ್ತು.
ಇಲ್ಲಿ 6ನೇ ತಾರೀಕಿಗೆ ಬ್ರಹ್ಮಕಲಶದ ಶುರುವಾಗಿದೆ. 12ನೇ ತಾರೀಕು ಸಂಜೆವರೆಗೂ ಕೂಡ ಇಲ್ಲಿ ನಿರಂತರ ಕಾರ್ಯಕ್ರಮ ನಡೀತಾ ಇದೆ.
ಎಷ್ಟು ಜನ ಊಟ ಮಾಡ್ತಾ ಇದ್ದಾರೆ?
ಸಾಧಾರಣ ದಿವಸಕ್ಕೆ ಒಂದು ಹೊತ್ತಿಗೆ 3,000ರಿಂದ 4,000. ಈಗ ಇನ್ನು 9ನೇ ತಾರೀಕು ನಾಳೆ ಒಂದು ಈಗ ಒಂದು 4,000ಕ್ಕೆ ನಾವು ತಯಾರಿದ್ದೇವೆ. ನಾಳೆ ರಾತ್ರಿಗೆ 5,000ದ ಅಂದಾಜು ಉಂಟು. ಈಗ ನಾಡ್ದು 10ನೇ ತಾರೀಕಿಗೆ 5-5 ಸಾವಿರ ಅಂತ ಹೇಳ್ತಾ ಇದ್ದಾರೆ. ಈಗ ಮಧ್ಯಾಹ್ನಕ್ಕೆ 5, ರಾತ್ರಿಗೆ 5. ಮತ್ತೆ 11ನೇ ತಾರೀಕು ಬ್ರಹ್ಮಕಲಶದ ದಿವಸ ಮಧ್ಯಾಹ್ನಕ್ಕೆ 10,000, ರಾತ್ರಿಗೂ 10,000. ಅದರ ಮರ ದಿವಸ ಒಂದು 3,000ದ ಅಂದಾಜು 12ನೇ ತಾರೀಕಿಗೆ. ನನ್ನ ಮಗ ಸಂದೇಶ ಅಂತ, ಮತ್ತೊಬ್ಬ ಗಿರೀಶ. ಈಗ ಅಡಿಗೆ ಇದಲ್ಲ, ಇವು ಪೌರೋಹಿತ್ಯರ ಒಟ್ಟಿಗೆ ಹೋಗುವಂತ ಇದು ಆ ವಾಲಂಟ್ರು. ಮತ್ತೆ ಯಕ್ಷಗಾನದಲ್ಲಿ ವೇಷ ಎಲ್ಲ ಹಾಕ್ತಾನೆ. ಕಟೀಲು ಮೇಳದಲ್ಲಿ 2 ವರ್ಷದ ಸರ್ವೀಸು, ಮತ್ತೆ ಎಡನೀರು ಮೇಳದಲ್ಲಿ ಕೂಡ ಭಾಗವಹಿಸಿದ್ದಾನೆ. ಈಗ ಸಾಧಾರಣ ಹವ್ಯಾಸಿಯಾಗಿ ಯಕ್ಷಗಾನದ ವೇಷ ಮಾಡುವಂತಹದ್ದು ಅವನಿಗೆ ಇದು. ಪುರೋಹಿತರ ಒಟ್ಟಿಗೆ ಪುರೋಹಿತ ಇದಕ್ಕೂ ಹೋಗ್ತಾನೆ. ಅಲ್ಲಿ ನನ್ನ ಭಾವ ಪ್ರಸಾದ್ ಭಟ್ ಅಂತ, ಅವರೀಗ ರಂಜದಲ್ಲಿ ಇರುವುದು, ಬೆಟ್ಟಂಪಾಡಿ ರಂಜದಲ್ಲಿ. ಮತ್ತೆ ಇಲ್ಲೆಲ್ಲ ನನ್ನ ದೊಡ್ಡಪ್ಪನ ಮಕ್ಕಳು ರಾಮಚಂದ್ರ ಭಟ್ ಅಂತ, ಇವರು ಬಟ್ಟೆ ಮೂಲೆ ನಮ್ಮ ಎಲ್ಲ ಸ್ನೇಹಿತರೆ. ಅವರ ಅಜ್ಜ ಕೂಡ ಈ ದೇವಸ್ಥಾನದ ನನ್ನ ತಂದೆಯವರು ಅವರ ಒಟ್ಟಿಗೆ ಜೊತೆಯಾಗಿ ಅಡಿಗೆ ಮಾಡಿಕೊಂಡಿದ್ದವರು. ಈಗ ಇವರು ಕೂಡ ನಮ್ಮ ಜೊತೆಯಲ್ಲಿ ಭಾಗವಹಿಸ್ತಾರೆ. ಇವರು ರಾಮಚಂದ್ರ ಭಟ್ ಅಂತ ನನ್ನ ದೊಡ್ಡಪ್ಪನ ಮಗ, ಇವರು ನನ್ನ ದೊಡ್ಡಣ್ಣನ ಮಗ, ದೊಡ್ಡಪ್ಪನ ಫ್ಯಾಮಿಲಿ ಇಲ್ಲಿ ಜಾಸ್ತಿ ಇದ್ದಾರೆ.
ಎಲ್ಲ ನಿಮ್ಮ ಫ್ಯಾಮಿಲಿ
ನಾಳೆಯೂ ಬರ್ತಾರೆ ನನ್ನ ಫ್ಯಾಮಿಲಿ. ಇಡೀ ದೊಡ್ಡ ಮಾಣಿ ಮನೆತನದವರೇ ಜಾಸ್ತಿ ಇಲ್ಲಿ ಅಡಿಗೆ ಭಾಗವಹಿಸುತ್ತಾರೆ. ಲಕ್ಷ್ಮಣ ಹೆಬ್ಬಾರು ಅಂತ, ಇವರು ನಮ್ಮ ಅಡಿಗೆ, ಇವರು ಕೊಣಾಜೆ ಯೂನಿವರ್ಸಿಟಿಯಲ್ಲಿ ಅಡಿಗೆ ಇದರಲ್ಲಿ ಕೊಣಾಜೆ ಯೂನಿವರ್ಸಿಟಿಯಲ್ಲಿ ಅಡಿಗೆಯವರಾಗಿ ನಿವೃತ್ತಿ ಹೊಂದಿದವರು.
ಈಗ ನಿಮ್ಮ ಜೊತೆ
ಈಗ ನಮ್ಮ ಜೊತೆ ಹೀಗೆ ವಿಶೇಷ ದಿವಸ ಬರ್ತಾರೆ.